Hello, hi, hello, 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 hello everybody. So ನಮ್ಮ ಸಿನಿಮಾ ಫ್ಲರ್ಟ್ ಇವತ್ತು ಇಡೀ ಕರ್ನಾಟಕದಲ್ಲಿ ರಾಜ್ಯಾದ್ಯಂತ ರಿಲೀಸ್ ಆಗಿದೆ. ಸೊ ಆಡಿಯನ್ಸ್ ರಿವ್ಯೂ ಅಂತೂ ತುಂಬ ಅಮೇಝಿಂಗ್ ಆಗಿದೆ and everybody love the movie, especially the climax. And ನಮಗೆ ತುಂಬ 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 ಖುಷಿ ಆಗ್ತದೆ ಈ ಒಂದು ನ್ಯೂಸ್ನ ನಿಮ್ಮೆಲ್ಲರ ಜೊತೆ ಶೇರ್ ಮಾಡ್ಕೊಳ್ಳೋದಕ್ಕೆ. ಸೊ ಯಾರ್ಯಾರು ಸಿನಿಮಾ ನೋಡಿಲ್ವೋ, I really request you to go and watch the cinema by this weekend. ಯಾಕೆಂದರೆ if people don't watch it this week, ಮುಂದಿನ ವಾರ ನೋಡೋಣ ಅಂತ ನೀವು ಪ್ಲ್ಯಾನ್ ಮಾಡ್ತಾ ಇದ್ರೆ, it so might can happen that we might lose the theatres. So we all are hoping ನಿಮ್ಮೆಲ್ಲರ ಸಪೋರ್ಟು ನಮಗೆ ಮುಂಚೆ ಹೇಗಿತ್ತೋ ಇವಾಗಲೂ ಹಾಗೆ ಇರುತ್ತೆ ಅಂತ. So and whoever watches the movie, they all loved it, and we have, I mean, we promise 100% entertainment. And ಇನ್ನೇನು ಹೇಳಲಿ ನಾನು? Thank you so much, thank you so much. ನಾವು ಅದೇ ಯೋಚನೆ ಮಾಡ್ತಾ ಇದ್ವಿ, ನಮಗೆ ಇಷ್ಟೊಂದು ಜನ ಫಾಲೋ ಮಾಡ್ತಾರೆ, no matter what we do ನಮ್ಮೆಲ್ಲ ವರ್ಕ್ನು ಫಾಲೋ ಮಾಡ್ತಾನೆ ಇರ್ತಾರೆ. ಸೊ ನೀವೆಲ್ಲರೂ ಈ ವಾರದಲ್ಲಿ ಹೋಗಿ ಸಿನಿಮಾ ನೋಡಿದ್ರೆ, I think we can hold the cinema for another week and ಎಲ್ಲರಿಗೂ ನಮ್ಮ ಸಿನಿಮಾನ, ನಮ್ಮ ವರ್ಕ್ನ ನಾವು ತೋರಿಸ್ಬೋದು, ಕನ್ನಡ ಸಿನಿಮಾಸ್ನ ಹೀಗೆ ಬೆಳೆಸ್ಬೋದು ಅಂತ. ಈ ಹೊಸ ಟೀಮ್ ಯಾರಾದರೂ ಬಂದರೆ, ಒಂದು ಒಳ್ಳೆ ಸಿನಿಮಾ ಮಾಡ್ತಾ ಇದ್ದಾರೆ ಅಂದರೆ ಅವ್ರಿಗೆ ಸಪೋರ್ಟ್ ಮಾಡಿ ಅದನ್ನು ನಾವು ಬೆಳೆಸಬೇಕು. ನಾನು ಆ್ಯಸ್ ಅ ವ್ಯೂವರ್ 100% ಎಷ್ಟೋ ಸಿನಿಮಾಸ್ನ ನಾನು ಹೋಗಿ ನೋಡಿದ್ದೀನಿ ಆ್ಯಂಡ್ ಚೆನ್ನಾಗಿದ್ರೆ 100% ನನ್ನ ರಿವ್ಯೂನ ಶೇರ್ ಮಾಡಿದ್ದೀನಿ. So I request all of you, please ಹೋಗಿ ಸಿನಿಮಾ ಈ ವಾರದಲ್ಲೇ ನೋಡಿ ಆ್ಯಂಡ್ ನಿಮ್ಮ ರಿವ್ಯೂಸ್ನ ಶೇರ್ ಮಾಡಿ. ನಾವು ನಿಮ್ಮ ರಿವ್ಯೂಸ್ಗೋಸ್ಕರ ಕಾಯ್ತಾ ಇರ್ತೀವಿ. ಆ್ಯಂಡ್ ಈಗ ನಮ್ಮ ಪೇಜಲ್ಲಿ ನೀವೆಲ್ಲರೂ ಯಾರು ರಿವ್ಯೂಸ್ ನೋಡ್ತಾ ಇದ್ದೀರಾ, it's all organic reviews. It's all because they love the cinema. And ಪ್ರತಿಯೊಬ್ರಿಗೂ ಪ್ರತಿಯೊಂದು ಕ್ಯಾರೆಕ್ಟರ್ ಇರ್ಬೋದು, even people who have worked with us, ನಮ್ಮ ಸಿನಿಮಾದಲ್ಲಿ ಯಾರ್ಯಾರು ಕೆಲಸ ಮಾಡಿದ್ರು, ಸಾಧು ಸರ್ ಇರ್ಬೋದು, ಅವಿನಾಶ್ ಅವ್ರು ಇರ್ಬೋದು, ಈವನ್ ಸುದೀಪ್ ಸರ್ ಅವ್ರು ಆ್ಯಕ್ಚುಲಿ ಸಿನಿಮಾನ ಮುಂಚೆನೇ ನೋಡಿದ್ದಾರೆ. So everybody has a very very positive opinion. So please, please, please cinema ಹೋಗಿ ಈ ವಾರನೇ ನೋಡಿ ಆ್ಯಂಡ್ ನಿಮ್ಮೆಲ್ಲ ರಿವ್ಯೂಸ್ಗೋಸ್ಕರ ನಾವು ಕಾಯ್ತಾ ಇರ್ತೀವಿ. ಸೊ ದೇವ್ರ ದಯೆಯಿಂದ ಇದು ಚೆನ್ನಾಗಾದರೆ ನಮಗೂ ತುಂಬ ಖುಷಿ ಆಗುತ್ತೆ ಆ್ಯಂಡ್ ನಿಮ್ಮೆಲ್ಲರ ಸಪೋರ್ಟಿಂದ ಆಗುತ್ತೆ obviously. So we will be sharing ಇನ್ನೂ ಆಡಿಯನ್ಸ್ ರಿವ್ಯೂಸ್. ಇವತ್ತು ಬೆಳಗ್ಗೆಯಿಂದ ಥಿಯೇಟರ್ಸಲ್ಲಿ ಎಲ್ಲ ರಿವ್ಯೂಸ್ನ ನಾವು ಕಲೆಕ್ಟ್ ಮಾಡಿದ್ವಿ, ಇನ್ನೂ ಶೇರ್ ಮಾಡ್ತಿರ್ತೀವಿ. So please do go and watch. Yes, Kichcha boss. Hello, hello.
Hello Krishna ಅವರೇ, ಕಿಶನ್ ಅವರೇ, ಕಿಶನ್ నమస్కారం అందరికీ. <laughs> One word in Telugu. ಹೌದು, ಸುದೀಪ್ ಸರ್ ನಮ್ಮ ಟೀಮ್ಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ. ಆ್ಯಂಡ್ we believe that ಅವರ ಸಪೋರ್ಟ್ ಇಷ್ಟರ ಮಟ್ಟಿಗೆ ಇರೋದು ಜಸ್ಟ್ because ನಮ್ಮ ಸಿನಿಮಾ ಅಷ್ಟು ಚೆನ್ನಾಗಿ ಬಂದಿದೆ ಅಂತ. ಆ್ಯಂಡ್ ಚಂದನ್ ಇದನ್ನ ತುಂಬ ವರ್ಷದಿಂದ he is working through. ಇವಾಗ ನಾವು ಆಡಿಯನ್ಸ್ ಆಗಿ ಒಂದು ಸಿನಿಮಾ ನೋಡಿದ್ರೆ ನಮ್ಮ ಎಕ್ಸ್ಪೆಕ್ಟೇಷನ್ ಏನಿರುತ್ತೋ ಅದನ್ನೇ ನಾವು ಸ್ಕ್ರೀನ್ ಮೇಲೆ ಕೊಡಬೇಕು ಅನ್ನೋದನ್ನ ನಾವು ನಂಬ್ಕೊಂಡು ಈ ಒಂದು ಸಿನಿಮಾ ಮಾಡಿದ್ದೀವಿ. So I think everybody will enjoy. And ಎಲ್ಲರೂ ನಿಮ್ಮ ಫ್ರೆಂಡ್ಸ್, ನಿಮ್ಮ ಬೆಸ್ಟ್ ಫ್ರೆಂಡ್ಸ್, ನಿಮ್ಮ ಪಾರ್ಟ್ನರ್ಸ್ನೇ ನಿಮ್ಮ ಬೆಸ್ಟ್ ಫ್ರೆಂಡ್ಸ್ ಅಂದ್ಕೊಂಡಿದ್ರೆ ಅವ್ರ ಜೊತೆ ಅಥವಾ ನಿಮ್ಮ ಪೇರೆಂಟ್ಸ್ ಜೊತೆ, ಎಲ್ಲಿ ಯಾರ ಜೊತೆ ಬೇಕಾದರೂ ಹೋಗಿ ನೋಡ್ಬೋದು. It's a UA cinema and ಪ್ರತಿಯೊಬ್ಬರು ತುಂಬ ಇಷ್ಟಪಟ್ಟಿದ್ದಾರೆ. ಸಿ, ಇವಾಗ ನಾವು ಸಿನಿಮಾ ಮಾಡಿದ್ದೀವಿ ಅಂದರೆ ನಮ್ಮ ಮನೇಲಿರೋ ನಮ್ಮ ತಾಯಿ, ನಮ್ಮಮ್ಮ, ನಾವು ಇಷ್ಟಪಡಬೇಕು. ಸೊ ನಮ್ಮಮ್ಮ ನೋಡಿ ಅದನ್ನು ಇಷ್ಟಪಟ್ಟಿದ್ದಾರೆ. ಆ್ಯಂಡ್ <laughs> ಅವ್ರ ರೆಸ್ಪಾನ್ಸ್ ಕೂಡ ತುಂಬ ಚೆನ್ನಾಗಿತ್ತು. It was a very surprising response ಅವ್ರ ಕಡೆಯಿಂದ. ಸೊ ನನ್ನ ಇಡೀ ಫ್ಯಾಮಿಲಿ ಇವತ್ತು ನೋಡ್ತಾ ಇದೆ. So you, my Insta family, and who have always been supporting me, ನನ್ನ ಪ್ರತಿಯೊಂದು ಜರ್ನಿಲಿ, ಪ್ರತಿಯೊಂದು ಹೆಜ್ಜೆಲಿ ನೀವು ಸಪೋರ್ಟ್ ಮಾಡ್ತಿರ್ತೀರ. ಸೊ I request you, ಈ ವಾರನೇ ಹೋಗಿ ಸಿನಿಮಾ ನೋಡಿ. ಆ್ಯಂಡ್ ಏನೇ ಅಪ್ಡೇಟ್ಸ್ ಇದ್ರೂ ನಾನು ನಿಮಗೆ ಇಲ್ಲೇ ಅಪ್ಡೇಟ್ ಮಾಡ್ತಾ ಇರ್ತೀನಿ. So thank you, thank you so much in advance. In case ಏನಾದರೂ ನೀವು ಇದೇ ವಾರ ಅಥವಾ ಇವತ್ತೇನೆ ಹೋಗಿ ಸಿನಿಮಾ ನೋಡ್ತಾ ಇದ್ದೀರಾ ಅಂದರೆ, so please do watch and ನಿಮ್ಮ ರಿವ್ಯೂಸ್ಗೋಸ್ಕರ ನಾವೆಲ್ಲರೂ ಕಾಯ್ತಾ ಇರ್ತೀವಿ. So love you all so much and thank you very much in advance. Bye. Thank you so much. 100% ಅಂತ ಹಾಕ್ತಿದ್ದಾರೆ. ಬೇರೆ ಕಂಟ್ರಿನಲ್ಲೂ ರಿಲೀಸ್ ಆಗುತ್ತಾ? ಬೇರೆ ಕಂಟ್ರಿನಲ್ಲಿ ನಮ್ಮ ಕರ್ನಾಟಕದಲ್ಲಿ ಹೇಗೆ ನಮಗೆ ರೆಸ್ಪಾನ್ಸ್ ಸಿಗುತ್ತೆ, ಅದ್ರ ಮೇಲೆ ನಾವು ಬೇರೆ ಕಂಟ್ರಿಲೂ ಬಂದು ರಿಲೀಸ್ ಮಾಡೋದಕ್ಕೆ ಧೈರ್ಯ ಮಾಡ್ಬೋದು. Yes, bye. Thank you so much. ಯಾರು ಮರಿಬೇಡಿ, ನಮ್ಮ ಸಿನಿಮಾ ಇದು ಇವತ್ತೇ ರಿಲೀಸ್ ಆಗಿದೆ, 28 ನವೆಂಬರ್. ನಿಮ್ಮೆಲ್ಲ ಹತ್ರವಾದ ಥಿಯೇಟರ್ಸ್ಗೆ ಹೋಗಿ ಟಿಕೆಟ್ಸ್ ಬುಕ್ ಮಾಡ್ಕೊಂಡು ನೋಡಿ. ಆ್ಯಂಡ್ ಮರೀದಿರ ಬುಕ್ my show ಅಲ್ಲಿ ಅಥವಾ ಯಾವುದೇ ಸೋಷಿಯಲ್ ಮೀಡಿಯಾದಲ್ಲೂ ನಿಮ್ಮ ರಿವ್ಯೂಸ್ನ ಕೊಡಿ. ಆ್ಯಂಡ್ ನಾವು ನಿಮ್ಮ ರಿವ್ಯೂಸ್ಗೋಸ್ಕರ ಕಾಯ್ತಾ ಇರ್ತೀವಿ. So thank you, thank you, thank you deep from deep of, I mean, ನನಗೆ ವರ್ಡ್ಸೇ ಬರ್ತಲ್ಲ actually, from the bottom of my heart, thank you so much and love you all. Bye.